ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ನಮ್ಮ ಫ್ಯಾಮಿಲಿ ಜೊತೇಲಿ ನಮ್ಮ ವಿಜಯಪುರದಲ್ಲಿರ್ತಕ್ಕಂತಹ ಕೋಟೆ ಬೀದಿಯಲ್ಲಿ ಲೊಕೇಟ್ ಆಗಿರ್ತಕ್ಕಂತಹ ಶ್ರೀ ಅನ್ನಪೂರ್ಣೇಶ್ವರಿ ಚಿರುಮುರಿ ಸ್ಟಾಲಲ್ಲಿ ಇದ್ದೀವಿ. ಹಾಗೆ ಇಲ್ಲಿ ಇದರ ಓನರ್ ಬಂದು ಭೂಪೇಂದ್ರ ಕುಮಾರ್ ಅಂತ. ಹಾಗೆ ಅವ್ರ ಮಗ ಅಭಿಲಾಷ್ ಮತ್ತು ಅವ್ರ ಮಿಸ್ಸಸ್ ಕೂಡ ಎಲ್ಲ ರೀತಿಯ ಚಿರ್ಮುರಿಯನ್ನು ಮತ್ತು ವೆರೈಟಿ ಆಫ್ ಬಂಗಾರಪೇಟೆ chats ನ್ನು ನಮಗೆ ಕೊಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಎಂಟ್ರಿ ಕೊಟ್ಟ ತಕ್ಷಣ ನಮ್ಗೆ ಅಲ್ಲಿ ಕಾಣ್ತಿದೆ ಸ್ವೀಟ್ ಕಾರ್ನು. ತುಂಬ ರುಚಿಯಾಗಿರುತ್ತೆ. ಅದರಲ್ಲಿ ತುಂಬ ವೆರೈಟೀಸ್ ಕೂಡ ಇರುತ್ತೆ. ಹಾಗೆ ಕ್ಲೀನ್ನೆಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಅವ್ರು ಹಾಕ್ತಕ್ಕಂಥ ಶೈಲಿ, ಅವ್ರು ಅದಕ್ಕೆ ತುಪ್ಪ ಎಲ್ಲ ಬಳಸಿ ತುಂಬ ಟೇಸ್ಟಿಯಾಗಿ ಕೊಡ್ತಾರೆ. ನಾವು ನಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಎಲ್ಲ ರೀತಿಯ ಐಟಮ್ಸ್ನು ಕೂಡ ಟೇಸ್ಟ್ ಮಾಡಿದ್ವಿ. ಬನ್ನಿ, ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಒಂದ್ಸಲ ನೋಡ್ಕೊಂಡು ಬರೋಣ. ಮೊದಲಿಗೆ ನಮ್ಮೂರಲ್ಲಿ ತೇರಿತ್ತು. ತೇರಿಗೆ ಅಂತ ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ರು. ಅಕ್ಕ, ಅಕ್ಕನ ಮಕ್ಕಳು, ಹಾಗೆ ನಮ್ಮ ಅತ್ತೆ ಮಕ್ಕಳು ಅವರೆಲ್ಲ ಬಂದಿದ್ರು. ಅವರನ್ನು ಕರ್ಕೊಂಡು ನಾವು ಇಲ್ಲಿಗೆ ಹೋಗಿದ್ವಿ. ಮೊದಲಿಗೆ ಆರ್ಡ್ರ್ ಮಾಡಿದ್ದಂತಂದರೆ ಬನ್ ಮಸಾಲ. ಬನ್ ಮಸಾಲ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಇದರ ಟೇಸ್ಟ್ ಅದನ್ನು ನೋಡ್ತಿದ್ರೇ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ನೋಡಿ, ತುಂಬ ಅದರಲ್ಲಿ ಸ್ಟಫಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಬನ್ ಮಸಾಲ ಜೊತೆಯಲ್ಲಿ ನಾವು ನೆಕ್ಸ್ಟ್ ಆರ್ಡ್ರ್ ಮಾಡಿದ್ದೇನಪ್ಪ ಅಂತಂದರೆ, ಒಬ್ಬೊಬ್ಬರು ಒಂದೊಂದು ವೆರೈಟೀಸ್ನ ಆರ್ಡ್ರ್ ಮಾಡಿದ್ವಿ. ಹಾಗೆ ದೈಪುರಿಯನ್ನು ಆರ್ಡ್ರ್ ಮಾಡಿದ್ವಿ. ಅದು ಸಹ ಅಷ್ಟೇ, ಆ ಮೊಸರು ನೋಡ್ತಿದ್ರೇ ಹಾಗೆ ತಿನ್ಬೇಕನ್ಸ್ತಿತ್ತು. ನೆಕ್ಸ್ಟ್ RR ಚಿರ್ಮುರಿ, ಅದರ ಜೊತೆಯಲ್ಲಿ ಚಿಪ್ಸ್ ಮಸಾಲ ನಮ್ಮ ಮಕ್ಕಳು ಬೇಕೇ ಬೇಕು ಅಂತ ಹೇಳಿದ್ರು. ಸೊ ಚಿಪ್ಸ್ ಮಸಾಲ, ಹೋಮ್ ಪುಡಿ ಮಸಾಲ, ಬೋಟಿ ಮಸಾಲ, ಪುದೀನ ಬೇಲ್ ಇವೆಲ್ಲವನ್ನು ಆರ್ಡ್ರ್ ಮಾಡಿ ಟೇಸ್ಟ್ ಮಾಡಿದ್ವಿ. ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಎಲ್ಲ ಕೂಡ ಬಂದಿದ್ದರು. ಅವ್ರಿಗೆ ಏನು ಬೇಕಂತ ಕೇಳಿದಾಗ ಅವರು ಟೊಮೆಟೊ ಸ್ಲೈಸ್ ಹೇಳಿದ್ರು. ಅದು ಕೂಡ ಅಷ್ಟೇ, ನಾನು ತಿಂತಿರಲಿಲ್ಲ, ಆದರೂ ಕೂಡ ಟೇಸ್ಟ್ ಮಾಡಿದೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅದ್ರ ಜೊತೆಯಲ್ಲಿ ನಿಪ್ಪಟ್ಟು ಮಸಾಲ, ಆನಿಯನ್ ಮಸಾಲ ಇಷ್ಟೆಲ್ಲ ಆರ್ಡ್ರ್ ಮಾಡಿದ್ಮೇಲೆ ಮತ್ತೆ ಮಕ್ಕಳಿಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಸ್ವೀಟ್ ಕಾರ್ನ್ ಕೂಡ ಆರ್ಡ್ರ್ ಮಾಡಿದ್ವಿ. ಇದೆಲ್ಲ ಆಯ್ತಪ್ಪ ಅನ್ನೋಷ್ಟರಲ್ಲಿ ಇನ್ನೇನು ಡೈಜೆಷನ್ ಚೆನ್ನಾಗಿರ್ಬೇಕು ಆಗಬೇಕು ಅಂತ ಹೇಳಿ ಕೊನೆಯಲ್ಲಿ ನನ್ನಾರಿ ಸೋಡಾವನ್ನು ಕೂಡ ಆರ್ಡ್ರ್ ಮಾಡಿದ್ವಿ. ಆ ನನ್ನಾರಿ ಸೋಡಾ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಎಲ್ಲೂ ಇದನ್ನು ಟೇಸ್ಟ್ ಮಾಡೋದಕ್ಕಾಗೋದಿಲ್ಲ. ಬರೀ ನನ್ನಾರಿ ಸೋಡಾ ಮಾತ್ರ ಅಲ್ಲ, ಅದರ ಜೊತೆ ವೆರೈಟಿ ವೆರೈಟಿ ಕೂಲ್ ಡ್ರಿಂಕ್ಸ್ ಮಸಾಲ ಕೂಡ ಹಾಕ್ಕೊಡ್ತಾರೆ. ನನ್ನಾರಿ ಮಿಲ್ಕ್ ಶೇಕ್ ಆಗಿರ್ಬೋದು, ನನ್ನಾರಿಯಲ್ಲಿ ಲಸ್ಸಿ ಆಗಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಎಂಜಾಯ್ ಮಾಡ್ತಿದ್ದೀರ ಅಂತ ಒಮ್ಮೆ ನೀವು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಒಂದ್ಸಲ ನಮ್ಮ ವಿಜಯಪುರಕ್ಕೆ ಭೇಟಿ ಕೊಟ್ಟಾಗ ನಮ್ಮ ಕೋಟೆ ಬೀದಿಯಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ಶ್ರೀ ಅನ್ನಪೂರ್ಣೇಶ್ವರಿ ಚಿರ್ಮುರಿ ಸ್ಟಾಲ್ಗೆ ಭೇಟಿ ಕೊಡಿ, ಟೇಸ್ಟ್ ಮಾಡಿ. ಹಬ್ಬ ನಾವು ನಮ್ಮ ಫ್ಯಾಮಿಲಿ ಜೊತೆಯಲ್ಲಿ ಇಷ್ಟೇ ಟೇಸ್ಟ್ ಮಾಡಿದ್ವಿ. ನೀವು ಕೂಡ ಹೋಗಿ ನೋಡಿ, ಈ ಮೆನುವಲ್ಲಿ ಎಷ್ಟು ವೆರೈಟೀಸ್ ಇದೆ ಮತ್ತು ತುಂಬ ರೀಸನಬಲ್ ರೇಟ್ಗೆ ನಿಮಗೆ ಸಿಗ್ತಾ ಇದೆ.
ಟೇಸ್ಟ್ ಮಾಡಿ ನನಗೆ ಕಾಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you. ಒಂದ್ಸಲ ಭೇಟಿ ಕೊಡಿ.